ತ್ರೇತಾಯುಗದ ಪೂರ್ವ ಭಾಗದಲ್ಲಿ ಅಯೋಧ್ಯೆಯ ಅರಸ ದಶರಥ ಮಹಾರಾಜ ನೆರವೇರಿಸಿದ ಯಜ್ಞದ ಫಲವಾಗಿ ಭಗವಾನ್ ಮಹಾವಿಷ್ಣುವು ಪ್ರಸನ್ನನಾಗಿ ರಾಮಚಂದ್ರನೆಂಬ ಹೆಸರಿನಿಂದ ಆತನ ಪುತ್ರನಾಗಿ ಅವತರಿಸಿದನು. ರಾಕ್ಷಸ ಸಂಹಾರ, ಪ್ರಜಾಪಾಲನೆ, ಮಾನವೀಯ ದರ್ಶನಗಳ ಪುನರ್ ಸ್ಥಾಪನೆ ಮಾಡಿದ ಪರಿಪೂರ್ಣ ಮಾನವ ಶ್ರೀರಾಮ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ದಶರಥನ ಮೂವರು ಪತ್ನಿಯರಾದ ಕೌಸಲ್ಯ, ಸುಮಿತ್ರ, ಕೈಕೇಯರಿಗೆ ಜನಿಸಿದ ವೀರಪುತ್ರರು. ರಾಮನು ದಶರಥನ ಕಣ್ಣುಗೊಂಬೆಯಾಗಿದ್ದ. ಕುಮಾರರಿಗೆ ಉಪನಯನವಾಯಿತು. ಆ ಬಳಿಕ ಗಾಧಿಪುತ್ರನಾದ ವಿಶ್ವಾಮಿತ್ರ ಯಜ್ಞದ ರಕ್ಷಣೆಗೆಂದು ರಾಮ ಲಕ್ಷ್ಮಣರನ್ನು ತನ್ನ ಆಶ್ರಮಕ್ಕೆ ಕರೆದೊಯ್ದನು. ವಿಶ್ವಾಮಿತ್ರನು ತನ್ನ ಧನುರ್ವಿದ್ಯೆಯನ್ನೆಲ್ಲ ರಾಮನಿಗೆ ಧಾರೆ ಎರೆದನು. ಮಾರೀಚ ಸುಬಾಹುಗಳ ಪೀಡೆಯನ್ನು ತಪ್ಪಿಸಿ ಯಜ್ಞದ ರಕ್ಷಣೆ ಮಾಡಿದ ರಾಮನು ತಾಟಕಿಯನ್ನು ಕೊಂದನು. ನಂತರ ಮಿಥಿಲೆಯ ಅರಸನಾದ ಜನಕ ಮಹಾರಾಜನ ವಶದಲ್ಲಿದ್ದ ಶಿವಧನುಸ್ಸನ್ನು ತೋರಿಸಲು ವಿಶ್ವಾಮಿತ್ರನು ರಾಮ ಲಕ್ಷ್ಮಣರನ್ನು ಅಲ್ಲಿಗೆ ಕರೆದೊಯ್ದನು. ವಿಶ್ವಾಮಿತ್ರನು ದಾರಿಯುದ್ದಕ್ಕೂ ರಾಮ ಲಕ್ಷ್ಮಣರಿಗೆ ರಘುವಂಶದ ಅಪ್ರತಿಮ ವೀರರಾದ ಭಗೀರಥ, ಅಂಬರೀಷ, ಸಗರ ಮೊದಲಾದವರ ವೃತ್ತಾಂತಗಳನ್ನು, ಇತರ ರಮ್ಯ ಕಥೆಗಳನ್ನು ಹೇಳಿ ರಂಜಿಸಿ ಜ್ಞಾನಗುಣ ಸಂಪನ್ನರನ್ನಾಗಿ ಮಾಡಿದನು. ರಘುಕುಲ ತಿಲಕನೆನಿಸಿದ ರಾಮನು ಜನಕ ಮಹಾರಾಜನ ಅರಮನೆಯಲ್ಲಿ ಶಿವಧನುಸ್ಸನ್ನು ನೋಡುವ ಹೊತ್ತಿಗೆ ಸೀತಾ ಸ್ವಯಂವರ ಘೋಷಣೆ ಆಗಿತ್ತು. ಶಿವಧನುಸ್ಸನ್ನು ಎತ್ತಿ ಎದೆಯೇರಿಸಿದವರಿಗೆ ತನ್ನ ಪುತ್ರಿ ಸೀತೆಯನ್ನು ವೀರ್ಯಶುಲ್ಕವನ್ನಾಗಿ ಕೊಡುವನೆಂದು ಜನಕ ಮಹಾರಾಜ ಘೋಷಿಸಿದ್ದನು. ಅನೇಕ ರಾಜಪುತ್ರರು ಈ ಪಂದ್ಯದಲ್ಲಿ ಸೋತು ಮಣ್ಣು ಮುಕ್ಕಿದರು. ವಿಶ್ವಾಮಿತ್ರನ ಸೂಚನೆಯಂತೆ ರಾಮನು ಶಿವಧನಸ್ಸನ್ನು ಎತ್ತಿ ಎದೆಗೇರಿಸುವಷ್ಟರಲ್ಲಿ ಅದು ಮುರಿದು ತುಂಡಾಯಿತು. ಸೀತೆ ರಾಮನಿಗೆ ವರಮಾಲೆಯನ್ನು ಹಾಕಿದಳು. ದಶರಥ ಮಹಾರಾಜನಿಗೆ ಸುದ್ದಿ ತಿಳಿಯಿತು. ರಾಮನ ವಿವಾಹ ಮುಪ್ಪಿನ ರಾಜನಿಗೆ ಆನಂದ ತಂದಿತು. ಜನಕನು ತನ್ನ ಮಗಳಾದ ಸೀತೆ ಊರ್ಮಿಳೆಯರನ್ನು ಕ್ರಮವಾಗಿ ರಾಮ ಮತ್ತು ಲಕ್ಷ್ಮಣರಿಗೂ, ಸೋದರ ಕುಶಧ್ವಜನ ಪುತ್ರಿಯರಾದ ಮಾಂಡವಿ, ಶ್ರುತಕೀರ್ತಿಯರನ್ನು ಭರತ ಹಾಗೂ ಶತ್ರುಘ್ನರಿಗೂ ಧಾರೆ ಎರೆದುಕೊಟ್ಟನು. ಜಗನ್ಮಂಗಲಕಾರಕವಾದ ಸೀತಾ ಕಲ್ಯಾಣವು ವಿಜೃಂಭಣೆಯಿಂದ ನೆರವೇರಿತು. ಸ್ವಯಂವರದ ನಂತರ ಅಯೋಧ್ಯೆಗೆ ಹಿಂತಿರುಗುವಾಗ ಮಾರ್ಗ ಮಧ್ಯದಲ್ಲಿ ಎದುರಾದ ಪರಶುರಾಮನ ತಪೋಲೋಕಗಳನ್ನು ನಾಶಪಡಿಸಿದ ಶ್ರೀರಾಮ ಆತನಿಂದ ವೈಷ್ಣವ ಧನಸ್ಸನ್ನು ಪಡೆದು ಅಯೋಧ್ಯೆಗೆ ತೆರಳಿದನು. ಅಯೋಧ್ಯೆಯಲ್ಲಿ ರಾಮನ ಯುವರಾಜ್ಯಾಭಿಷೇಕದ ಸಿದ್ಧತೆ ಭರದಿಂದ ನಡೆದಿತ್ತು. ಭರತನ ತಾಯಿ ಕೈಕೇಯಿ ದಶರಥನ ಕಿರಿಯ ಪತ್ನಿ. ಆಕೆಗೆ ರಾಮನು ರಾಜನಾಗುವುದು ಇಷ್ಟವಿರಲಿಲ್ಲ. ಆಕೆಯ ಮನಸ್ಸನ್ನು ದಾಸಿ ಮಂಥರೆ ಕೆಡಿಸಿದ್ದಳು. ಕೈಕೇಯಿ ದಶರಥನನ್ನು ಬೇಡಿದಳು, ಮಹಾರಾಜ, ಹಿಂದೆ ದೇವಾಸುರರ ಕಾಲದಲ್ಲಿ ನಾನು ನಿನ್ನನ್ನು ರಕ್ಷಿಸಿದಾಗ ನನಗೆ ವರ ನೀಡಿದ್ದೆಯಷ್ಟೇ, ಆ ವರವನ್ನು ಈಗ ನೆರವೇರಿಸಿಕೊಡು. ಈ ಮಾತಿಗೆ ದಶರಥ ಒಪ್ಪಿದ. ಆದರೆ ಆ ವರಗಳು ಅವನಿಗೆ ವಜ್ರಾಯುಧದಂತೆ ಮಾರಕವಾಗಿ ಬಿಟ್ಟವು. ರಾಮನು 14 ವರ್ಷ ವನವಾಸ ಮಾಡಬೇಕು, ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಈ ವರಗಳನ್ನು ಕೊಡಲು ರಘುವಂಶದ ಘನತೆಯ ಪ್ರಶ್ನೆ ಬಂದಾಗ ದಶರಥನು ಒಪ್ಪಲೇಬೇಕಾಯಿತು. ಪಟ್ಟಾಭಿಷಿಕ್ತನಾಗಿ ಯುವರಾಜನಾಗಬೇಕಾಗಿದ್ದ ರಾಮ ನಾರು ಮುಡಿಯುಟ್ಟು ಸೀತೆ ಲಕ್ಷ್ಮಣರೊಡನೆ ಕಾಡಿಗೆ ನಡೆದನು. ಒಲ್ಲದ ಮನಸ್ಸಿನಲ್ಲಿ ಭರತನು ರಾಮನ ಹೆಸರಿನಲ್ಲಿ ರಾಜ್ಯಭಾರ ನಡೆಸುತ್ತಿದ್ದನು. ಇದೇ ಕೊರಗಿನಲ್ಲಿ ದಶರಥನು ಮರಣವನ್ನಪ್ಪಿದನು. ಶ್ರೀರಾಮನು ಅರಣ್ಯವಾಸದ ಅವಧಿಯಲ್ಲಿ ಅನೇಕ ರಾಕ್ಷಸರನ್ನು ಕೊಂದು ಹಾಕಿದನು. ಒಮ್ಮೆ ಲಂಕೆಯ ರಾಜ ರಾವಣನು ಸೀತೆಯ ಸೌಂದರ್ಯವನ್ನು ತನ್ನ ತಂಗಿ ಶೂರ್ಪನಖಿಯಿಂದ ಕೇಳಿ ತಿಳಿದು ರಾಮನಿಲ್ಲದಿರುವಾಗ ಆಕೆಯನ್ನು ಅಪಹರಿಸಿದನು. ಸೀತೆ ಲಂಕೆಯನ್ನು ಸೇರಿದಳು. ಪತ್ನಿಯನ್ನು ಹರಸುತ್ತಾ ಹೊರಟ ರಾಮನಿಗೆ ಕಿಷ್ಕಿಂಧೆಯಲ್ಲಿ ವಾನರ ಮುಖ್ಯ ಹನುಮಂತನ ಭೇಟಿಯಾಯಿತು. ರಾಜ ಸುಗ್ರೀವನ ಸಖ್ಯವಾಯಿತು. ಸುಗ್ರೀವನಿಗೆ ಅಣ್ಣ ವಾಲಿಯಿಂದಾಗಿದ್ದ ಅನ್ಯಾಯ ನಿವಾರಿಸಲು ವಾಲಿಯನ್ನು ಕೊಂದ ರಾಮನಿಗೆ ಕಪಿ ಸೈನ್ಯದ ಸಹಾಯ ದೊರೆಯಿತು. ಕಪಿವೀರರು ಸೀತೆಯನ್ನು ಹುಡುಕಲು ಹೊರಟರು. ಪವನಪುತ್ರ ಹನುಮಂತನು ಸಾಗರವನ್ನು ದಾಟಿ ಲಂಕೆಯನ್ನು ತಲುಪಿ ರಾವಣನ ಸೆರೆಯಲ್ಲಿದ್ದ ಅಶೋಕವನದಲ್ಲಿದ್ದ ಸೀತೆಯನ್ನು ಹುಡುಕಿ ರಾಮನಿಗೆ ಸಂದೇಶವನ್ನು ಮುಟ್ಟಿಸಿದನು. ಆಕೆಯು ನೀಡಿದ ಚೂಡಾಮಣಿಯನ್ನು ರಾಮನಿಗೆ ತಲುಪಿಸಿ ಸಮರ್ಥ ದೂತನೆನಿಸಿಕೊಂಡ ಶ್ರೀರಾಮನ ಕೃಪೆಗೆ ಪಾತ್ರನಾದನು. ಸೀತೆಯ ಸುದ್ದಿ ತಿಳಿದ ರಾಮ ಲಕ್ಷ್ಮಣರು ಕಪಿ ಸೈನ್ಯದೊಡನೆ ಸಾಗರಕ್ಕೆ ಸೇತುವೆಯನ್ನು ನಿರ್ಮಿಸಿ ಲಂಕೆಯನ್ನು ಮುತ್ತಿದರು. ಪ್ರಚಂಡ ಪರಾಕ್ರಮಿ ರಾವಣನ ಸೈನ್ಯ ಶ್ರೀರಾಮನ ಶೌರ್ಯದ ಮುಂದೆ ಭಸ್ಮವಾಯಿತು. ರಾವಣನ ಪುತ್ರರು, ಸೋದರ ಕುಂಭಕರ್ಣ ಹಾಗೂ ಇನ್ನಿತರ ವೀರಾದಿವೀರರು ಮೃತರಾದರು. ರಾವಣನು ರಾಮನೊಡನೆ ಯುದ್ಧಕ್ಕಿಳಿದನು. ಹಿಂದೆಂದೂ ಯಾರು ನೋಡಿರದ ಅದ್ವಿತೀಯ ಕಾಳಗ ಅದಾಗಿತ್ತು. ರಾಮಬಾಣ ರಾವಣನನ್ನು ಸಂಹಾರ ಮಾಡಿತು. ಜಗತ್ತಿನ ಕುತ್ತು ಕಳೆಯಿತು. ಸೀತೆಯನ್ನು ಅಗ್ನಿ ಪರೀಕ್ಷೆಯ ನಂತರ ರಾಮ ಸ್ವೀಕರಿಸಿದನು. ರಾವಣನ ಕಿರಿಯ ಸೋದರ ಸಹೃದಯಿ ವಿಭೀಷಣನಿಗೆ ಲಂಕೆಯ ರಾಜ್ಯಾಭಿಷೇಕವಾಯಿತು. ಶ್ರೀರಾಮನು ಲಕ್ಷ್ಮಣ, ಸೀತೆ, ವಾನರ ನಾಯಕರು, ಹನುಮಂತ ಇವರೊಡನೆ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಮರಳಿದನು. ಪ್ರಜೆಗಳು ಕಾತುರದಿಂದ ತಮ್ಮ ರಾಜನನ್ನು ಸ್ವಾಗತಿಸಿದರು. ಕುಲಗುರು ವಸಿಷ್ಠರ ನೇತೃತ್ವದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ವೈಭವದಿಂದ ನೆರವೇರಿತು. ಪ್ರಜೆಗಳು ಆನಂದಿತರಾದರು. ಲೋಕದ ಕಷ್ಟ ಪರಿಹಾರವಾಯಿತು. ರಾಮನ ಕಾಲದಲ್ಲಿ ಆ ರಾಜ್ಯದ ಜನರು ಅತ್ಯಂತ ಸುಖಿಗಳಾಗಿದ್ದರು ಮತ್ತು ರಾಮರಾಜ್ಯ ಸುಖಿ ರಾಜ್ಯವೆನಿಸಿತು. ರಾಮನ ನೆನಪೇ ಪಾವನ, ಆತನ ಆದರ್ಶಗಳೇ ಬದುಕಿಗೆ ದಾರಿದೀಪ.
ಈ ರಾಮನವಮಿಯ ದಿನದಂದು ದೇಶದಾದ್ಯಂತ ಭಕ್ತಿ ಭಾವದಿಂದ ಶ್ರದ್ಧಾಪೂರ್ವಕವಾಗಿ ಬಹಳ ಸಂಭ್ರಮದಿಂದ ಹಬ್ಬವನ್ನು ಆಚರಿಸುತ್ತಾರೆ. ಯುಗಾದಿ ದಿನದಿಂದ ಮುಂದಿನ 9 ದಿನಗಳು ಅಂದರೆ ರಾಮನವಮಿಯವರೆಗೂ ಪ್ರತಿದಿನ ರಾಮಾಯಣ ಪಾರಾಯಣ ಮಾಡಿ ನವಮಿಯೊಂದು ರಾಮ ಪಟ್ಟಾಭಿಷೇಕ ಪಾರಾಯಣ ಮಾಡಿ ರಾಮೋತ್ಸವವನ್ನು ಆಚರಿಸುತ್ತಾರೆ. ಕಳೆದ ವರ್ಷ ಅಂದರೆ 2024ರ ಜನವರಿ 22ರಂದು ಅಯೋಧ್ಯೆಯಲ್ಲಿ ಭವ್ಯವಾದ ಶ್ರೀರಾಮಚಂದ್ರನ ಮಂದಿರ ಉದ್ಘಾಟನೆ ಆದ ಮೇಲಂತೂ ನಾಡಿನಾದ್ಯಂತ ರಾಮನವಮಿಯ ಆಚರಣೆಗೆ ಮತ್ತೊಂದು ಕಳೆ ಬಂದಿದೆ. ಸಂಗೀತ ಪ್ರಿಯರಿಗಂತೂ ರಾಮನವಮಿ ಬಂದಿತೆಂದರೆ ಸಂಗೀತದ ರಸದೌತಣ. ರಾಮಾಯಣದಲ್ಲಿ ಅಸತ್ಯದ ಎದುರಾಗಿ ಸತ್ಯದ ಹೋರಾಟವನ್ನು, ದಾನವ ಗುಣದ ಎದುರಾಗಿ ದೈವಿ ಗುಣದ ಹೋರಾಟವನ್ನು ಕಾಣುತ್ತದೆ. ರಾಮ ಲಕ್ಷ್ಮಣರು ಮಾತ್ರವಲ್ಲ, ಕಪಿಗಳು, ಕರಡಿಗಳು, ಮೃಗ ಪಕ್ಷಿಗಳು, ಅಳಿಲುಗಳು ಸಹ ಸತ್ಯಕ್ಕಾಗಿ, ಧರ್ಮಾಭ್ಯುದಯಕ್ಕಾಗಿ ಹೋರಾಡಿರುವುದನ್ನು ಕಾಣುತ್ತೇವೆ. ಹೀಗಾಗಿ ಅದಕ್ಕೆ ಸಲ್ಲುವ ಗೌರವ ಎಷ್ಟೆಂದರೆ ರಾಮಾಯಣ ಅಥವಾ ಅದರ ಕೆಲವು ಭಾಗಗಳನ್ನು ನಿಷ್ಠೆಯಿಂದ ಓದಿ ಅಥವಾ ಕೇಳಿದ್ದಲ್ಲಿ ಪಾಪಗಳಿಂದ ಮುಕ್ತಿ ದೊರಕುತ್ತದೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಈ ವರ್ಷ ಅಂದರೆ 2025ರಲ್ಲಿ ಬರುವ ರಾಮನವಮಿ ಹಬ್ಬವನ್ನು ಏಪ್ರಿಲ್ 6ನೇ ತಾರೀಕು ಭಾನುವಾರದಂದು ಆಚರಿಸಲಾಗುತ್ತದೆ. ಶುಭ ಮುಹೂರ್ತವನ್ನು ನೋಡುವುದಾದರೆ ಏಪ್ರಿಲ್ 6ನೇ ತಾರೀಕು ಭಾನುವಾರ ಬೆಳಿಗ್ಗೆ 11:08ರಿಂದ ಮಧ್ಯಾಹ್ನ 1:36ವರೆಗೂ ಇರುತ್ತದೆ. ನವಮಿ ತಿಥಿ ಪ್ರಾರಂಭವಾಗುವುದು ಏಪ್ರಿಲ್ 5ನೇ ತಾರೀಕು ರಾತ್ರಿ 7:26ಕ್ಕೆ ಪ್ರಾರಂಭವಾಗಿ ಏಪ್ರಿಲ್ 6ನೇ ತಾರೀಕು ಭಾನುವಾರ ರಾತ್ರಿ 7:22ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ರಾಮನವಮಿ ಯಾವ ದಿನ ಬಂದಿದೆ, ಶುಭ ಮುಹೂರ್ತವೇನು, ಹಾಗೆ ನವಮಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ಶ್ರೀರಾಮನ ಅವತಾರದ ಕಥೆಯನ್ನು ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.